ಜೈ ಜವಾನ್ ಜೈ ಕಿಸಾನ್ ವಿಶ್ವವಿದ್ಯಾಪೀಠದಲ್ಲಿ ದೇಶಭಕ್ತಿ ಕೃಷಿ ಸಂಸ್ಕೃತಿಯ ವೈಭವದ ಅನಾವರಣ ದೇಶದ ಗಡಿ ಕಾಯುವ ಯೋಧರು ಮತ್ತು ನಾಡಿಗೆ ಅನ್ನ ನೀಡುವ ರೈತರ ತ್ಯಾಗವನ್ನ ಸ್ಮರಿಸುವ ನಿಟ್ಟಿನಲ್ಲಿ ನಗರದ ಪ್ರತಿಷ್ಠಿತ ವಿಶ್ವ ವಿದ್ಯಾಪೀಠ ಸಮೂಹ ಸಂಸ್ಥೆಗಳು ತನ್ನ ವಿಕ್ರಮಶೀಲ ಆವರಣದಲ್ಲಿ ಮೂರು ದಿನಗಳ ಕಾಲ ಆಯೋಜಿಸಿದ್ದ ಜೈ ಜವಾನ್ ಜೈ ಕಿಸಾನ್ ಸಾಂಸ್ಕೃತಿಕ ಉತ್ಸವವು ಯಶಸ್ವಿಯಾಗಿ ಸಂಪನ್ನಗೊಂಡಿತು ನವೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆದ ಈ ಕಾರ್ಯಕ್ರಮವು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಐತಿಹಾಸ ಘೋಷಣೆಯ ಆಶಯವನ್ನ ಇಂದಿನ ಯುವ ಜನತೆಯಲ್ಲಿ ಬಿತ್ತುವಲ್ಲಿ ಯಶಸ್ವಿಯಾಯಿತು ಗಣ್ಯರಿಗೆ ಸಾಂಪ್ರದಾಯಿಕ ಸ್ವಾಗತ ನವೆಂಬರ್ ಇಪ್ಪತ್ತೇಳರಂದು ನಡೆದ ಅದ್ಧೂರಿ ಉದ್ಘಾಟನಾ ಸಮಾರಂಭಕ್ಕೆ ನಾಡಿನ ಮತ್ತು ದೇಶದ ಗಣ್ಯರು ಸಾಕ್ಷಿಯಾದರು ಸಿರಿಧಾನ್ಯಗಳ ಹರಿಕಾರ ಸಿರಿಧಾನ್ಯಗಳ ಹರಿಕಾರ ಎಂದೇ ಹೆಸರಾದ ಪದ್ಮಶ್ರೀ ಡಾಕ್ಟರ್ ಖಾದರ್ ವಾಲಿ ಕಾರ್ಗಿಲ್ ಯುದ್ಧದ ವೀರ ಯೋಧ ಹಾಗೂ ಪರಮ ವೀರ ಚಕ್ರ ಪ್ರಶಸ್ತಿ ಪುರಸ್ಕೃತರು ಆದ ಗೌರವಾನ್ವಿತ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ಕರ್ನಲ್ ಜೈಶಂಕರ್ ಬಾಬು ರವರು ಮತ್ತು ಶ್ರೀ ಸಿಬಿ ಮಹೇಶ್ವರಪ್ಪ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಲಹಂಕದ ಶಾಸಕರಾದ ಶ್ರೀ ಎಸ್ಆರ್ ವಿಶ್ವನಾಥ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಶಾಲೆಯ ನಿರ್ದೇಶಕಿ ಶ್ರೀಮತಿ ಸುಶೀಲಾ ಸಂತೋಷ್ ಅವರು ಮತ್ತು ಶಾಲಾ ಮುಖ್ಯಸ್ಥರ ನೇತೃತ್ವದಲ್ಲಿ ಅತಿಥಿಗಳನ್ನು ವಿಶೇಷವಾಗಿ ಅಲಂಕರಿಸಲ್ಪಟ್ಟ ಎತ್ತಿನ ಗಾಡಿಯಲ್ಲಿ ವೇದಿಕೆಗೆ ಕರೆತರುವ ಮೂಲಕ ಗ್ರಾಮೀಣ ಸೊಗಡಿನ ಅದ್ಧೂರಿ ಸ್ವಾಗತ ಕೋರಲಾಯಿತು ಐದರಿಂದ ಹನ್ನೆರಡನೆಯ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಅಪರೂಪದ ಕ್ಷಣಗಳಿಗೆ ಸಾಕ್ಷಿಯಾದರು ವೀರಭೂಮಿ ಮತ್ತು ಕೃಷಿ ಜ್ಞಾನ ಯಾತ್ರೆಯ ಅನುಭವ ಈ ಬೃಹತ್ ಕಾರ್ಯಕ್ರಮದ ಯಶಸ್ವಿಯಾಗಿ ಶಾಲಾ ಆಡಳಿತ ಮಂಡಳಿ ಕಳೆದ ಆರು ತಿಂಗಳಿನಿಂದ ಸತತವಾಗಿ ಶ್ರಮಿಸಿದೆ ನಿರ್ದೇಶಕರಾದ ಶ್ರೀಮತಿ ಸುಶೀಲ ಸಂತೋಷ್ ರವರ ನೇತೃತ್ವದಲ್ಲಿ ರೂಪಿಸಲಾದ ಈ ಯೋಜನೆಯು ಕೇವಲ ವೇದಿಕೆ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿರದೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಅನುಭವ ನೀಡುವ ಗುರಿ ಹೊಂದಿದೆ ವೀರಭೂಮಿ ಯಾತ್ರೆಯ ಮೂಲಕ ವಿದ್ಯಾರ್ಥಿಗಳನ್ನು ಭಾರತದ ಪ್ರಮುಖ ಸೇನಾ ನೆಲೆಗಳಿಗೆ ಕರೆದೊಯ್ದು ಸೇನೆಯ ಕಾರ್ಯವೈಖರಿಯನ್ನು ಪರಿಚಯಿಸಲಾಯಿತು ಹಾಗೆಯೇ ಕೃಷಿ ಜ್ಞಾನ ಯಾತ್ರೆಯ ಮೂಲಕ ಕೃಷಿ ಚಟುವಟಿಕೆಗಳ ನೇರ ಅನುಭವವನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ಸುಮಿತ್ ರಂಜನ್ ಬಸು ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳಲ್ಲಿ ಸೈನಿಕರಿಗೆ ಗೌರವ ಆಹಾರ ಭದ್ರತೆ ಸುಸ್ಥಿರತೆ ಮತ್ತು ಸ್ವಾವಲಂಬನೆಯಂತಹ ನಾಲ್ಕು ಪ್ರಮುಖ ಮೌಲ್ಯಗಳನ್ನು ಬಿತ್ತಲಾಯಿತು ಶಾಸ್ತ್ರಿಯವರು ಅಂದು ನೀಡಿದ ಕರೆಯಂತೆ ದೇಶದ ರಕ್ಷಣೆ ಮತ್ತು I don't know. ಕೃಷಿ ಉತ್ಪಾದನೆ ಎರಡು ದೇಶದ ಪ್ರಗತಿಗೆ ಅವಶ್ಯಕ ಎಂಬುದನ್ನು ಈ ಮೂಲಕ ಸಾರಲಾಯಿತು ಕಣ್ಮನ ಸೆಳೆಯಲಿರುವ ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಸಂಜೆ ಮೂರು ದಿನಗಳ ಈ ಹಬ್ಬದಲ್ಲಿ ಕೃಷಿ ಮತ್ತು ಸೇನೆಗೆ ಸಂಬಂಧಿಸಿದ ವಿಶೇಷ ವಸ್ತು ಪ್ರದರ್ಶನಗಳು ಪ್ರಮುಖ ಆಕರ್ಷಣೆಯಾಗಿದ್ದವು ಭತ್ತದ ಕೃಷಿ ನೇಯ್ಗೆ ಜೇನು ಸಾಕಣೆಯಂತಹ ಸಾಂಪ್ರದಾಯಿಕ ಪದ್ಧತಿಗಳ ಜೊತೆಗೆ ಇಂದಿನ ಆಧುನಿಕ ಕೃಷಿ ಪದ್ಧತಿಯಾದ ಹೈಡ್ರೋಫೋನಿಕ್ಸ್ ತಂತ್ರಜ್ಞಾನವನ್ನು ಪ್ರದರ್ಶಿಸುವ ಮಳಿಗೆಗಳು ಇಲ್ಲಿದ್ದವು ಇದಲ್ಲದೆ ಭಾರತೀಯ ಸೇನೆಯ ಶೌರ್ಯ ಮತ್ತು ತ್ಯಾಗವನ್ನ ಬಿಂಬಿಸುವ ಮಾದರಿಗಳು ಹಾಗೂ ಪೋಸ್ಟರ್ಗಳ ಪ್ರದರ್ಶನವು ವಿದ್ಯಾರ್ಥಿಗಳಲ್ಲಿ ದೇಶ ಪ್ರೇಮವನ್ನ ಉದ್ದೀಪನಗೊಳಿಸಿದರು ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಜೈ ಕಿಸಾನ್ ಮತ್ತು ಬಾರ್ಡರ್ ಟು ಬಾಂಡ್ಸ್ ಗಡಿಯಿಂದ ಗೋದಾಮಿನವರೆಗೆ ಎಂಬ ವಿಷಯಾಧಾರಿತ ನಾಟಕಗಳು ಪ್ರದರ್ಶನಗೊಂಡವು ಇವು ಕೃಷಿ ಬದುಕು ಮತ್ತು ಸೈನಿಕರ ಜೀವನದ ನೈಜ ಚಿತ್ರಣವನ್ನು ಕಟ್ಟಿಕೊಟ್ಟವು ನಾನು ಈ ಶಾಲೆಯ ಪ್ರತಿ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಭಾಗವಹಿಸ್ತೀನಿ ಸಾಕಷ್ಟು ಕಡೆ ಈ ಶಾಲೆಯ ಬಗ್ಗೆ ಕೂಡ ನಾನು ಹೇಳ್ತೀನಿ ಹಿಂದೆ ಗುರುಕುಲಗಳನ್ನು ನೋಡ್ತಾ ಇದ್ವಿ ರಾಜ ಮಹಾರಾಜರ ಕಾಲದಲ್ಲಿ ಗುರುಕುಲ ಅಂತೇಳಿ ನಡೆಸ್ತಾ ಇದ್ರು ಅಲ್ಲಿ ರಾಜರ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ರು ಅಲ್ಲಿ ಶಾಸ್ತ್ರ ಶಾಸ್ತ್ರ ಅಂದರೆ ಕಲಿಕೆಯ ಜೊತೆಯಲ್ಲಿ ಶಸ್ತ್ರಾಭ್ಯಾಸವನ್ನು ಕಲಿಸ್ತಾ ಇದ್ರು ಮತ್ತು ಪ್ರತಿನಿತ್ಯದ ದೈನಂದಿನ ಚಟುವಟಿಕೆ ಅಂದರೆ ವ್ಯವಸಾಯ ನದಿಯಿಂದ ನೀರು ತರ್ತಕ್ಕಂಥದ್ದು ಸ್ವಚ್ಛಗೊಳಿಸ್ತಕ್ಕಂಥದ್ದು ಯಾವುದೇ ಭೇದವಿಲ್ಲದೆ ಆ ವಿದ್ಯಾರ್ಥಿಗಳ ಕೈಲಿ ಮಾಡಿಸ್ತಾ ಇದ್ದರು ಬಹುಶಃ ಅದಾದ ಮೇಲೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ಆಧುನಿಕವಾದಂಥ ವಿದ್ಯಾಭ್ಯಾಸ ಪ್ರಾರಂಭ ಏನಾಯಿತು ಅದಾದ ಮೇಲೆ ಕ್ರಮೇಣ ಆ ಒಂದು ಪದ್ಧತಿ ಕ್ಷೀಣಿಸ್ತಾ ಬಂತು ಇವತ್ತು ನಾವು ನಮ್ಮ ಎಲ್ಲ ಅತಿಥಿಗಳು ಆವನಹಳ್ಳಿಯಿಂದ ಇಲ್ಲಿಯವರೆಗೂ ಎತ್ತಿನ ಗಾಡಿಯಲ್ಲಿ ಬಂದ್ವಿ ನಮ್ಗೆ ಬಹಳ ಹಳೇ ಅನುಭವ ಅದು ಬಹುಶಃ ನಲವತ್ ನಲವತ್ತೈದು ವರ್ಷಗಳಿಂದ ಎತ್ತಿನ ಬಂಡಿಯಲ್ಲಿ ನಾವು ಓಡಾಡ್ತಾ ಇದ್ದಂಥವ್ರು ಇವತ್ತು ಆ ಅನುಭವವನ್ನು ನಮ್ಗೆ ಹೊಸ ಅನುಭವವನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಜೈ ಜವಾನ್ ಜೈ ಕಿಸಾನ್ ಈ ಒಂದು ಏನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ರಿ ಯಾವ ಶಾಲೆಯಲ್ಲೂ ಮಾಡಿಲ್ಲ ಇಲ್ಲಿವರೆಗೂ ಕೂಡ ಇವತ್ತೇನಾದ್ರೂ ಕಾರ್ಯಕ್ರಮ ಆದರೆ ಒಳ್ಳೆ ಫಿಲಿಂ ಮಕ್ಕಳು ಕರೆಸ್ತಾರೆ ಯಾಕಂದರೆ ಈಗ ಮಕ್ಕಳಿಗೆಲ್ಲ ಕೂಡ ಫಿಲಿಂ ಮಕ್ಕಳು ಅಂದರೆ ಸ್ವಲ್ಪ ಕ್ರೇಜು ಅವ್ರು ಬಂದ ತಕ್ಷಣ ಶಿಳ್ಳೆ ಹೊಡೆದು ಅವ್ರ ಕೈಯಲ್ಲ ಡ್ಯಾನ್ಸ್ ಮಾಡ್ ಕಳಿಸ್ತಾರೆ ಇವೆಲ್ಲ ಕೂಡ ನಾನು ನೋಡಿದ್ದು ಒಂದು ಆರ್ಮಿ ಎಕ್ಸಿಬಿಷನ್ ಅಲ್ಲಿ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಟ್ಯಾಂಕ್ ಇರ್ಬೋದು ಏರೋಪ್ಲೇನ್ ಇರ್ಬೋದು ವೆಪನ್ಸ್ ಎಲ್ಲವನ್ನೂ ಇಡ್ತಾ ಇದ್ರು ಮನೆ ಜಿ ಕೆ ವಿ ಕೆ ಅಲ್ಲಿ ಕೃಷಿ ಮೇಳ ನಡೀತು ಅಲ್ಲಿ ರೈತರಿಗೆ ಸಂಬಂಧಪಟ್ಟಂಗೆಲ್ಲ ಕೂಡ ಅಲ್ಲಿ ನೋಡ್ತಾ ಇದ್ವಿ ಆದರೆ ಎರಡೂ ಕೂಡ ನೋಡ್ತಕ್ಕಂಥ ಒಂದು ಅವಕಾಶ ಇವತ್ತು ನಮಗೆ ಈ ವಿದ್ಯಾಪೀಠ ಶಾಲೆಯಲ್ಲಿ ನಮ್ಮ ಕ್ರಿಯಾಶೀಲ ಡೈರೆಕ್ಟ್ರು ನಾನು ಅದಕ್ಕೋಸ್ಕರ ಅವ್ರು ಬಹಳ ಇಷ್ಟಪಡೋದೇನು ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾರೆ ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾರೆ ಬಹುಶಃ ನರೇಂದ್ರ ಮೋದಿಯವರು ಹದಿನೆಂಟು ಇಪ್ಪತ್ತು ಗಂಟೆಗೆ ಕೆಲಸ ಮಾಡಿರೋದನ್ನ ನಾನು ಕೇಳಿದ್ದೀನಿ ಇವತ್ತು ಸುಶೀಲಾ ಮೇಡಮ್ ಅವರು ಈ ಒಂದು ಶಾಲೆಯನ್ನ ಈ ಮಟ್ಟಕ್ಕೆ ತರಬೇಕಾದ್ರೆ ಜಗದೀಶ್ ಮತ್ತು ಅವರ ತಂಡ ಇಡೀ ತಂಡ તો તવૈલા કોડા સેરી ઇશ્તો અદ્ભુતવાદંતા કાર્યક્રમવના તા કોડા માડીરી ગર્વ કી બાત હે ઓર મેં બહોત ગર્વ સે કહેતા હું કિસાન કા બેટા હું કિસાન ઓર જવાન ઇસ ભારત કે નહીં બલકી દુનિયા કે દોમો સ્તંભ હે જિનકે બગર યે દેશ નહીં દુનિયા નહીં ચલ સકતી હે એ કિસાન જો ખેતો મેં પસીને કો બહાતા હે તબ જાકર કે ઇન્સાનો કા પેટ ભર પાતા હે एक जवान जब सरहदों पर खड़े होकर के दिन रात अपने कर्तव्य और दायित्वों का पालन कर पाता है तब इस देश के लोग घरों में चैन की नींद सो पाते हैं और यह युवा अपने कैरियर के बारे में सोच पाते हैं तो मैं शुक्रिया अदा करता हूं विश्वविद्यापीठ के डायरेक्टर्स कि उन्होंने इस तरह की थीम रखी इस तरह की सोच रखी कि आज के इन भारत के युवाओं को भारत के इन बच्चों को एक किसान के महत्व के बारे में बता सकें जवानों के महत्व के बारे में समझा सकें क्योंकि यही वो दो, दो स्तंभ हैं जो इस देश की रीढ़ की हड्डी है जो इस देश को मजबूती के साथ खड़ा कर सकती हैं किसान दिन रात अपने खेतों खलियानों में काम करता है धन और ने को इसलिए कमाता है ताकि देश का कोई भी नागरिक भूखा ना रह सके एक जवान दिन रात इसलिए अपने सरहदों पर अपने कर्तव्यों का पालन कर पाता है ताकि इस देश के लोग चैन की नींद सो सके इन दोनों के महत्व को समझने का इससे बड़ा सुनहरा और अवसर नहीं हो सकता है आप लोग ही वो ताकत हैं क्योंकि यही दो तो स्तंभ हैं जो जननी और जन्मभूमि की रक्षा और सुरक्षा के लिए अपना सर्वोच्च नौछावर कर देते हैं हम अपने किसानों के महत्व के बारे में समझें आपके इर्द गिर्द आज जो ये किसान दिख रहे होंगे बड़े साधा वेशभूषा में हैं, लेकिन ये एक महान ऋषि से कम नहीं है

महान संस्था का भाग था जो है हमारा इंडियन आर्मी और यही मेरा एक क्वालिफिकेशन है इससे ज्यादा मेरा और कोई श्रेय नहीं है बहुत छोटा आदमी हूँ इन लोगों के सामने मेरा कोई स्थान है ही नहीं आज मैं सबसे ज्यादा स्कूल के वी से बात करना चाहता हूँ जो कि मेरे यंग फ्रेंड्स हैं जो कि स्टूडेंट्स हैं बिकॉज स्कूल एग्जिस्ट फॉर द स्टूडेंट्स स्कूल आप लोगों के लिए है टीचर्स है यहाँ पे जितने भी स्टाफ है जितने भी लोग हैं सब आपके लिए हैं। तो आप स्कूल के वी हुए आपके लिए ये स्कूल है हम सब इधर आए हैं ये जय जवान जय किसान कार्यक्रम जो कुछ भी हुआ है वो सारा कुछ आपके लिए है वेन आई वेंट थ्रू द ब्रोशर विच वॉज सेंट टू मी बाई माई कलीग कर्नल सुमित बासु एंड आई वेंट थ्रू इट आई वॉज really amazed and impressed. Such a program I have never seen in any other school. I have been to a few schools before this on various occasions. I have been invited, but I have never seen such a program running in any other school. In fact, after reading the brochure, मेरा तो मन करता है कि मैं फिर से आपके उम्र का बन जाऊं और आपके साथ एक student बन जाऊं इस school का. हो सकता तो, लेकिन unfortunately वो हो नहीं सकता है. सो फ्यू थिंग्स आई वॉन्टेडे वॉट इज द इम्पोर्टेंस ऑफ दिस प्रोग्राम जय जवान जय किसान ही क्यों हमारे समाज में हर कोई जो काम करता है जो मेहनत करता है वो एक हीरो है एवरीबडी हु वर्क ऑनेस्टली एंड सीसियरली इन सोसाइटी एट वॉट एवर जॉब ही इज डूइंग वेदर ही इज द सी ईफ अज कॉर्पोरेट वेदर ही इज अ चीफ सेक्रेटरी ऑफ अ स्टेट ಎಲ್ಲರಿಗೂ ನಮಸ್ಕಾರ ನಾನು ಸುಶೀಲಾ ಸಂತೋಷ್ ವಿಶ್ವವಿದ್ಯಾಪೀಠ ಶಾಲೆಯ ನಿರ್ದೇಶಕಿ ಮಾತನಾಡ್ತಿದ್ವಿ ಇವತ್ತು ನಮ್ಮ ಶಾಲೆಯಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಥೀಮ್ ಬೇಸ್ಡ್ ಆಗಿ ಇವತ್ತು ನಾಳೆ ನಾಳಿದ್ದು ಮೂರ್ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದನ್ನ ಒಂದು ವರ್ಷದ ಕಾಲ ನಮ್ಮ ಮಕ್ಕಳು ಜೈ ಜವಾನ್ ಕಲಿಯಕ್ಕೋಸ್ಕರ ವೇರಿಯಸ್ ಪ್ಲೇಸಸ್ ಇಡೀ ದೇಶದಲ್ಲಿ ಝೀರೋ ಆರ್ ಡಿ ಲೇ ಲಡಾಖ್ ಇಂದ ಹಿಡಿದು ಮಾವ್ ಮಧ್ಯಪ್ರದೇಶ್ ಅಂಡಮಾನ್ ಅಂಡ್ ನಿಕೋಬಾರ್ ಐಲ್ಯಾಂಡ್ಸ್ ಟು ಸಿ ದಿ ಸೆಲ್ಯುಲರ್ ಜೈಲ್ ಅಂಡ್ ಕಾರ್ವಾರ್ ಐ ಎನ್ ಎಸ್ ವಿಕ್ರಾಂತ್ ನೋಡ್ಲಿಕ್ಕೆ ಈ ತರ ವೇರಿಯಸ್ ಜಾಗಗಳಿಗೆ ಹೋಗಿ ಅದರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ ಅದರ ಮೂಲಕ ಅವರಿಗೆ ಡಿಫೆನ್ಸ್ ಅಲ್ಲಿ ನೇವಿ ಆರ್ಮಿ ಅಂಡ್ ಏರ್ಫೋರ್ಸ್ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಬಂದಿದೆ ಅದೇ ರೀತಿಯಲ್ಲಿ ಜೈ ಕಿಸಾನ್ ಅಂದ್ರೆ ನಾವು ಮಾಡೋ ಊಟ ಎಲ್ಲಿಂದ ಬರುತ್ತೆ ಅದರ ಪ್ರಾಮುಖ್ಯತೆ ಏನು ಅದಕ್ಕೆ ಕಷ್ಟಪಡೋ ರೈತರನ್ನ ನಾವು ಹೆಂಗೆ ಮರ್ಯಾದೆ ಕೊಡಬೇಕು ಅವ್ರನ್ನ ಹೆಂಗೆ ಗೌರವಿಸಬೇಕು ಅನ್ನೋದು ತಿಳ್ಕೊಳಕೋಸ್ಕರ ಜೈ ಕಿಸಾನ್ ಅನ್ನೋದನ್ನು ಒಂದು ಫೀಲ್ಡ್ ಟ್ರಿಪ್ ಆಗಿ ಹೋಗಿದ್ವಿ ಅಂದ್ರೆ ನಾನು ಇನಿಷಿಯಲಿ ನಾವು ಇದನ್ನ ಶುರು ಮಾಡಿದಾಗ ಈ ರೀತಿಯಲ್ಲಿ ನಮ್ಮ ಮಕ್ಳು ಕಲಿಬಹುದು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ ಆದ್ರೆ ಇವತ್ತು ನೀವು ಯಾವ ಮಗುನ್ ಮಾತಾಡಿಸಿದ್ರು ದೇ ವಿಲ್ ಟೆಲ್ ಯು ಸಮಿಂಗ್ ಅಬೌಟ್ ಜವಾನ್ಸ್ ಅಂಡ್ ಕಿಸಾನ್ಸ್ ಈ ಪ್ರೋಗ್ರಾಮ್ಗೆ ಇವತ್ತು ನಮ್ಮ ಶಾಲೆಯಲ್ಲಿ ಯೋಗೇಂದ್ರ ಸಿಂಗ್ ಯಾದವ್ ಇವರು ಕರ್ನಲ್ ಹಾನ್ರರಿ ಅವ್ರಿಗೆ ಪರಮ ವೀರ್ ಚಕ್ರ ಅವಾರ್ಡ್ ಕೊಟ್ಟಿದ್ದಾರೆ ನಮ್ಮ ದೇಶ ಯಾಕಂದ್ರೆ ಅವರು ಕಾರ್ಗಿಲ್ ಯುದ್ಧದಲ್ಲಿ ಟೈಗರ್ ಹಿಲ್ ಹೀರೋ ಆಗಿ ಹತ್ತೊಂಬತ್ತು ಬುಲೆಟ್ ಅವ್ರ ಬಾಡಿಯಲ್ಲಿ ಹೋದ್ರೂ ಹತ್ತೊಂಬತ್ತನೇ ವರ್ಷದಲ್ಲೇ ಅವರು ನಮ್ಮ ದೇಶಕ್ಕೆ ಸುರಕ್ಷಿತವಾಗಿ ನಾವು ಹೆಂಗಿರ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಇವೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ನಾಲೆಡ್ಜ್ ಅಲ್ಲದೆ ಪರ್ಸನಾಲಿಟಿ ಟ್ರೈಟ್ಸ್ ಪೇಶನ್ಸ್ ಹ್ಯುಮಿಲಿಟಿ ಹೌ ಟು ಹ್ಯಾವ್ ಗ್ರಾಟಿಟ್ಯೂಡ್ ನಮ್ ದೇಶಕ್ಕೆ ನಾವು ಹೆಂಗೆ ಇರಬೇಕು ಅನ್ನೋದನ್ನ ಕಲಿತಾ ಇದ್ದಾರೆ ಈ ಪ್ರೋಗ್ರಾಮ್ ಗೆ ಬಂದಿದ್ದು ಎಂ ಎಲ್ ಎ ವಿಶ್ವನಾಥ್ ಅವರು ನಮ್ಗೆ ಎಷ್ಟೋ ಸಹಕರಿಸಿ ಎಲ್ಲಾ ಪ್ರೋಗ್ರಾಮ್ ಗಳನ್ನು ನಿರ್ವಿಘ್ನವಾಗಿ ನಡೆಸ್ಕೊಳ್ಳೋ ಅಂತ ಒಂದು ಏರ್ಪಾಟನ್ನು ಮಾಡಿಕೊಟ್ಟಿದ್ದಾರೆ ಐ ಥ್ಯಾಂಕ್ ಎವ್ರಿಬಡಿ ಹು ಆರ್ ಹಿಯರ್ ಆನ್ ದಿಸ್ ಪರ್ಟಿಕ್ಯುಲರ್ ಡೇ ಥ್ಯಾಂಕ್ ಯು ಸೋ ಮಚ್